ಇಷ್ಟು ಚೆನ್ನಾಗಿರೋ ಹಾಗಲಕಾಯಿ ಪಲ್ಯನ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಈ ರೀತಿ ಹಾಗಲಕಾಯಿನ ಹಾಗಲಕಾಯಿ ಪಲ್ಯನ ಮಾಡೋದು ಹೇಗೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನೋಡೋಣ ಬನ್ನಿ, ವಿಡಿಯೋ ಹೇಗೆ ಈ ಹಾಗಲಕಾಯಿ ಪಲ್ಯನ ಮಾಡಿದ್ದೀನಿ ಅನ್ನೋದನ್ನು ನೋಡಿ ಎಲ್ಲರೂ ಕೂಡ ಮಾಡಿಕೊಡ್ರಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಮತ್ತು ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ಕೊನೆಯವರೆಗೆ ನೋಡಿ. ಲಾಸ್ಟಲ್ಲಿ ಲೈಕ್ ಮತ್ತು ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಎಷ್ಟು ತುಂಬಾ ನೋಡೋಕ್ಕೂ ಕೂಡ ಚೆನ್ನಾಗೈತಿ, ಎಷ್ಟು ರುಚಿನೂ ಐತಿ, ಎಲ್ಲದಕ್ಕೂ ಸರಿ ಹೊಂದುತ್ತೆ, ಅಷ್ಟು ರುಚಿಕರವಾಗೈತಿ ಈ ಹಾಗಲಕಾಯಿ ಪಲ್ಯ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಹಾಯ್ ಫ್ರೆಂಡ್ಸ್, ಈಗ ಹಾಗಲಕಾಯಿನ ಏನು ಈ ರೀತಿ ಫಸ್ಟ್ಗೆ ಮೊದಲನೇದಾಗಿ ಕಟ್ ಮಾಡಿಬಿಟ್ಟು ಉಪ್ಪು ನೀರು ಹಾಕಿಬಿಟ್ಟು ಈ ರೀತಿ ಈ ನೀರಲ್ಲಿ ನೆನೆಸ್ಬಿಟ್ಟು ಒಂದೆರಡು ಸರ್ತಿ ತೊಳ್ಕೊಬೇಕು. ಅಂದರೆ ಒಂದು ಸರ್ತಿ ಉಪ್ಪು ಹಾಕಿದ ನೀರಲ್ಲಿ ಹಾಗಲಕಾಯಿ ಹಾಕಿಬಿಟ್ಟು ಆ ನೀರನ್ನು ಚೆಲ್ಬಿಟ್ಟು ಮತ್ತೆ ಉಪ್ಪು ಹಾಕಿ ಮತ್ತೆ ನೀರು ಹಾಕಿ ಮತ್ತು ಅದನ್ನು ಸ್ವಲ್ಪ ನೀರು ಇಳಿಯೋಕ್ಕೋಸ್ಕರ ಜಾಲರಿ ಪುಟ್ಟಿಯಲ್ಲಿ ಹಾಕ್ಕೊಂಡು ನೀರಿನಂಶ ಎಲ್ಲ ಹೋದ್ಮೇಲೆ ಈ ರೀತಿಯಾಗಿ ಹುರ್ಕೋಬೇಕು. ಈಗ ಇದಕ್ಕಿನ್ನೂ ನಾನು ಎಣ್ಣೆ ಹಾಕಿಲ್ಲ. ನೀರಿನಂಶ ಎಲ್ಲ ಹೋದ್ಮೇಲೆ ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು. ನೀರಿನಂಶ ಹೋದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇವನ್ನ ಮೆತ್ತಗಾಗಬೇಕು. ಹುರಿದಷ್ಟು ಸ್ವಲ್ಪ ಕಹಿ ಅಂಶ ಹೋಗುತ್ತೆ. ಹಾಗಲಕಾಯಿ ಅಂದ ತಕ್ಷಣವೇ ಸ್ವಲ್ಪ ಕಹಿ ಇರುತ್ತೆ, ಆದರೆ ಆ ಕಹಿ ಇಲ್ಲದೆ ಇರೋ ಹಾಗೆ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ಮತ್ತೆ ಏನು ಬೇಕಪ್ಪ ಅಂತಂದರೆ ನಾನಿಲ್ಲಿ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ, ಒಂದು ದೊಡ್ಡ ಟೊಮೆಟೊನ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನಾನು ನೆನೆಸಿಟ್ಕೊಂಡಿದ್ದೀನಿ. ಈ ಹುಳಿ ಹಾಕೋದ್ರಿಂದ ಅದು ಹಿಸ ಕಡಿಮೆ ಆಗುತ್ತೆ, ಕಹಿ ಏನಿರುತ್ತೆ ಹಾಗಲಕಾಯಿ ಕಡಿಮೆ ಆಗುತ್ತೆ. ಮತ್ತು ಬೆಲ್ಲನೂ ಹಾಕಬೇಕು, ಮಾಡೋವಾಗ ತೋರಿಸ್ತೀನಿ. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಮೆತ್ತಗಾಗಬೇಕು ಅದು ಹಾಗಲಕಾಯಿ. ಆ ರೀತಿಯಾಗಿ ಚೆನ್ನಾಗಿ ಹುರ್ಕೋಬೇಕು. ಈ ರೀತಿಯಾಗಿ ಸ್ವಲ್ಪ ಮೆತ್ತಗಾಗೋವರೆಗೂ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಈ ರೀತಿ ಹುರ್ಕೊಂಡಾದ್ಮೇಲೆ ಸಾಕು. ಇದನ್ನು ಬ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಈಗ ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ನಾವು, ತೋರಿಸ್ತೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಅಡಾಲವಾದ ಪಾತ್ರೆನ ತಗೊಂಡು ಅದಕ್ಕೆ ಒಂದು ಎರಡು ಸ್ಪೂನು ಎಣ್ಣೆನ ಹಾಕೊಳ್ರಿ. ಈ ಎಣ್ಣೆ ಬಿಸಿ ಯಾವಾಗಬೇಕು. ಸಪ್ಲೇಟ್ ಸಪ್ಲೇಟ್ ಒಂದು ಸ್ಪೂನ್ ಜೀರಿಗೆ, ಜೀರಿಗೆ ಸಾಸಿವೆ, ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗು. ಈಗ ಈರುಳ್ಳಿನ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಾಗೋವರೆಗೂ ಸ್ವಲ್ಪ ಹುರ್ಕೋಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನು ಉಪ್ಪನ್ನು ಹಾಕೊಳ್ರಿ. ಈಗ ಹೆಚ್ಚಿರೋ ಒಂದು ಟೊಮೆಟೊನ ಹಾಕೊಳ್ರಿ. ಇದೆಲ್ಲದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಈ ರೀತಿಯಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕು. ಒಂದು ನಿಮಿಷ. ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಕೆಂಪಾದ್ಮೇಲೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೋಬೇಕು. ಸ್ಟಾಪ್ ಮಾಡಿ. ಹುಣಸೆ ಹಣ್ಣನ್ನೆಲ್ಲ ರಸನ ಹಾಕ್ಕೋಬೇಕು. ಸ್ಟಾಪ್ ಮಾಡು. ಹೀಗೆ ಇದಕ್ಕೆ ರುಚಿ ಖಾರ ನೋಡ್ಕೊಂಡು ಹಾಕೊಳ್ರಿ. ನೀವು ಎಷ್ಟು ಖಾರ ಯೂಸ್ ಮಾಡ್ತೀರ ಅದ್ರ ಮೇಲೆ ಹಾಕೊಳ್ರಿ. ನಮ್ಗೆ ಖಾರ ಜಾಸ್ತಿ ಬೇಕು, ಅದಕ್ಕೆ ಜಾಸ್ತಿ. ಈಗ ಒಂದು ಸ್ಪೂನು ಅಥವಾ ಇದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿನೇ ಬೇಕು. ಎರಡು ಸ್ಪೂನು ಬೆಲ್ಲನ ಹಾಕೊಂಡಿದ್ದೀನಿ. ಒಂದು ಚಿಟಿಕೆ ಅರಿಶಿನ. ಇದು ಒಂದು ಸ್ವಲ್ಪ ಕುದಿ ಬರಬೇಕು. ಒಂದು ಕುದಿ ಅಂತಾರಲ್ಲ, ಹಂಗೆ ಬಂದ ಮೇಲೆ ನಾವು ಹಾಗಲಕಾಯಿನ ಹಾಕೋಬೇಕು. ಇದ್ರ ಜೊತೆಗೆ ಇದು ನೋಡ್ರಿ, ನಾನು ಮನೆಯಲ್ಲೇ ಮಾಡಿರುವಂಥ ಮಸಾಲೆ ಇದು. ಈ ಮಸಾಲೆದ ವಿಡಿಯೋ ಬೇಕಂದ್ರೆ ನಾನು ವಿಡಿಯೋದಲ್ಲಿ ಸರ್ಚ್ ಮಾಡಿ ಮಸಾಲೆದು ವಿಡಿಯೋ ಸಿಗುತ್ತೆ. ಈ ಮಸಾಲೆ ಸಾಂಬಾರು, ಚಿತ್ರಾನ್ನ, ಪಲಾವು ಮತ್ತು ಎಲ್ಲ ರೀತಿ ಪಲ್ಯಗಳಿಗೂ ಕೂಡ ಯೂಸ್ ಆಗುತ್ತೆ. ಒಂದು ಮಸಾಲೆ ಮಾಡಿದರೆ ಎಲ್ಲ ರೆಸಿಪಿಗಳಿಗೂ ಯೂಸ್ ಆಗುತ್ತೆ, ನೋಡ್ಕೊಡ್ರಿ. ಇದನ್ನು ನಾನು ಒಂದೆರಡು ಸ್ಪೂನನ್ನ ಹಾಕ್ತಾ ಇದ್ದೀನಿ. ಇದು ಎಣ್ಣೆಯಲ್ಲಿ ಈ ಹಾಕಿ ಈ ಥರ ಕುದ್ರೆ ಈ ಮಸಾಲೆದು ಏನು ಗ್ರೇವಿ ಆಗುತ್ತಲ್ಲ, ಅದು ತುಂಬಾ ಚೆನ್ನಾಗಾಗುತ್ತೆ. ಎಲ್ಲ ಪಲ್ಯಗಳಿಗೂ ಕೂಡ ಚೆನ್ನಾಗಿ ಹೊಂದ್ಕೊಳ್ಳುತ್ತಿದು. ಮತ್ತು ಸಾಂಬಾರು, ಪಲಾವು, ಚಿತ್ರಾನ್ನ, ಮಸಾಲೆ ರೈಸು ಈ ಎಲ್ಲದಕ್ಕೂ ಸರಿಯಾಗುತ್ತೆ ಮಸಾಲೆ. All win all in one ಮಸಾಲೆ ಇದು. ಎಲ್ಲ ರೆಸಿಪಿಗಳಿಗೂ ಚೆನ್ನಾಗಿ ಪರ್ಫೆಕ್ಟಾಗಿ ಹೊಂದ್ಕೊಳ್ಳುತ್ತೆ. ಒಂದು ಸ್ವಲ್ಪ ಒಂದು ಸ್ವಲ್ಪ ನೋಡಿ, ಈಗ ಈ ರೀತಿಯಾಗಿ ಕುದಿ ಕುದಿ ಆಗ್ತಾ ಇದೆ ನೋಡಿ. ಈ ರೀತಿ ಪಟ್ ಪಟ್ ಅಂತೇಳಿ ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದ ಮೇಲೆ ನಾವು ಹಾಗಲಕಾಯಿ ಹಾಗಲಕಾಯಿ ಹುರ್ಕೊಂಡಿರ್ತೀವಲ್ಲ, ಈ ಹುರ್ಕೊಂಡಿರುವಂಥ ಹಾಗಲಕಾಯಿನ ಹಾಕೋಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಟು ಇವನ್ ಸ್ವಲ್ಪ ಕುದಿಯೋಕೆ ಬಿಡಬೇಕು.
ಬಂದ್ ಮಾಡು. ನೋಡಿ, ಈ ರೀತಿ ಎಲ್ಲಕ್ಕೂ ಮಿಕ್ಸ್ ಕೊಟ್ಟಾಗ ಆಮೇಲೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಕುದಿಯೋದಕ್ಕೆ ಬಿಡ್ಬೇಕು ಇದನ್ನು. ಇದು ಚೆನ್ನಾಗಿ ಕುದ್ಕೋಬೇಕು. ಕುದ್ಕೊಂಡಷ್ಟು ಏನು ರಸ ಇರುತ್ತೋ ಅದು ಗಟ್ಟಿ ಆಗುತ್ತೆ. ಈ ಗ್ರೇವಿ ಅನ್ನೋದು ಗಟ್ಟಿಯಾಗಿ ಬರುತ್ತೆ ನಮ್ಗೆ. ಕುದಿಬೇಕಿದು, ಚೆನ್ನಾಗಿ ಕುದಿಬೇಕು. ಕುದ್ದ ಮೇಲೆ ಮತ್ತೊಂದು ಐಟಮ್ ಸೇರಿಸ್ಬೇಕು. ನಾನು ಹೇಳ್ತೀನಿ, ಇದು ಎಲ್ಲ ಕುದೀಲಿ. ಕುದ್ದ ಮೇಲೆ ಅದನ್ನು ಸೇರಿಸ್ಬೇಕು. ನೀರು ಇವಾಗಲೇ ಎಷ್ಟು ಬೇಕೋ ಅಷ್ಟು ಜಾಸ್ತಿನೇ ಹಾಕೊಳ್ರಿ, ಯಾಕಂದ್ರೆ ಇದು ಕುದ್ದು ಕುದ್ದು ಗಟ್ಟಿಯಾಗತ್ತೆ. ಹಾಗಲಕಾಯಿ ಕುದಿಯೋಕೆ ಟೈಮ್ ಬೇಕು ಸ್ವಲ್ಪ, ಹಾಗಾಗಿ ನೀರನ್ನ ಜಾಸ್ತಿ ಹಾಕೊಳ್ರಿ ಸ್ವಲ್ಪ. ಈ ರೀತಿಯಾಗಿ ಇರಬೇಕು. ಈ ರೀತಿಯಾಗಿದ್ದರೆ ಅದು ಕುದ್ದು ಗಟ್ಟಿಯಾಗತ್ತೆ. ಈಗ ನೀವು ರುಚಿಗೆನ ನೋಡ್ಕೊಳ್ರಿ. ಉಪ್ಪು, ಖಾರ ಅಥವಾ ಹುಳಿ ಬೇಕು ಅಂದ್ರೆ ಈಗಲೂ ಕೂಡ ನೀವು ಹಾಕ್ಕೋಬೋದು. ಈ ರೀತಿ ಚೆನ್ನಾಗಿ ಕುದ್ಮೇಲೆ ನೋಡಿ ಹೇಗೆ ಗಟ್ಟಿಯಾಗ್ಯದ ನೋಡ್ರಿ. ಗ್ರೇವಿ ಎಷ್ಟು ಗಟ್ಟಿಯಾಗಿ ಎಲ್ಲದಕ್ಕೂ ಎಷ್ಟು ಚೆನ್ನಾಗಿ ಹೊಂದ್ಕೊಂಡೈತೆ ನೋಡ್ರಿ. ನಾನು ಹಾಕಿರೋ ಮಸಾಲೆ ಈ ರೀತಿಯಾಗಿ ಹೊಂದ್ಕೊಂಡೈತೆ ನೋಡ್ರಿ. ಈ ಮಸಾಲೆನೇ ಈ ಪಲ್ಯಗ ಫ್ಲೇವರ್ ಕೊಡೋದು. ಈಗ ಇದಕ್ಕೆ ಲಾಸ್ಟಲ್ಲಿ ಈ ಶೇಂಗಾ ಪುಡಿ ಏನು ನಾವು ಪೌಡ್ರ್ ಮಾಡ್ಕೊಂಡಿರ್ತೀವಿ, ಶೇಂಗಾ ಮತ್ತು ಬಿಳಿ ಎಳ್ಳನ್ನು ಹುರಿದು ಬಿಟ್ಟು ಸಿಪ್ಪೆ ತೆಗೆದು ಪೌಡ್ರ್ ಮಾಡ್ಕೊಂಡಿರ್ತೀವಿ. ಅದನ್ನು ಒಂದು ಎರಡು ಸ್ಪೂನ್ನಷ್ಟು ಹಾಕ್ಕೋಬೇಕು. ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಇನ್ನೊಂದು ಸ್ವಲ್ಪ ಈಗ ಇನ್ನೂ ಒಂದು ಸ್ವಲ್ಪ ಅರ್ಧ ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಆ ಶೇಂಗಾ ಪುಡಿನೂ ಕೂಡ ಗಟ್ಟಿಯಾಗುತ್ತೆ ಕುದ್ದ ಮೇಲೆ ರಸ ಎಲ್ಲವೂ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ಈ ಶೇಂಗಾ ಪುಡಿ ಹಾಕಿಂದ ಒಂದು ಒಂದು ನಿಮಿಷನಾದರೂ ಉರಿ ಇರಬೇಕು, ಉರಿನಲ್ಲಿ ಇಷ್ಟು ರೀತಿ ಇರಬೇಕು. ಆಫ್ ಮಾಡಬೇಡಿ ಗ್ಯಾಸ್ನ. ಶೇಂಗಾ ಪುಡಿ ಹಾಕಿದ ಮೇಲೆ ಯಾವುದೇ ಪಲ್ಯಕ್ಕೆ ಶೇಂಗಾ ಪುಡಿ ಹಾಕಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಅದರೊಳಗಿರೋ ಎಣ್ಣೆ ಅಂಶ ಎಲ್ಲ ಪಲ್ಯ ಹೀರ್ಕೊಳ್ತೈತಿ, ಎಣ್ಣೆ ಅಂಶ ಎಲ್ಲ ಬಿಡುತ್ತದ, ಮೇಲ್ಗಡೆ ಬರುತ್ತೆ. ಪುಡಿ ಹಾಕಿದ ಮೇಲೆ ಹಂಗೆ ಕೆಳಗಿಳಿಸಬಾರ್ದು, ಸ್ವಲ್ಪ ಹೊತ್ತು ಬಿಡಬೇಕು. ಈ ರೀತಿ ಕುದಿಯಕತ್ತೈತೆ ನೋಡ್ರಿ. ಪಟ್ ಪಟ್ ಅಂತ ಕುದಿಯುವಾಗ ಈ ರೀತಿ ಕುದಿಯಕ್ಕೆ ಬಿಡಬೇಕು. ಕುದ್ದ ಮೇಲೆನೆ ನಾವು ಗ್ಯಾಸ್ ಆಫ್ ಮಾಡಬೇಕು.
ಈಗ ಒಂದು ಐದು ನಿಮಿಷ ಬಿಟ್ಟಿದ್ದೆ ನಾನು. ಈಗ ಇದನ್ನೇನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಪಲ್ಯ ಊಟ ಮಾಡೋದಕ್ಕೆ ರೆಡಿ ಆಗ್ಯದ ನೋಡ್ರಿ. ಹಾಗಲಕಾಯಿ ಪಲ್ಯ ಎಷ್ಟು ನೋಡೋಕೆ ಎಷ್ಟು ಚಂದನೂ ಕಾಣಕತ್ತೈತಿ, ಹಾಗೆ ಇದ್ರ ರುಚಿನೂ ಕೂಡ ಅಷ್ಟೇ ಚೆನ್ನಾಗೈತಿ. ಇದನ್ನು ಚಪಾತಿ ಜೊತೆನಲ್ಲೂ ಊಟ ಮಾಡ್ಬೋದು, ರೊಟ್ಟಿ ಜೊತೆನಲ್ಲೂ ಊಟ ಮಾಡ್ಬೋದು, ಮತ್ತು ಅನ್ನದಲ್ಲಿ ಕೂಡ ಕಲಿಸ್ಕೊಂಡು ಊಟ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಇದೇ ರೀತಿ ರೆಸಿಪಿಗಳಿಗೋಸ್ಕರ ನನ್ನ ವಿಡಿಯೋನ ಫಾಲೋ ಮಾಡ್ತಾಯಿರಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರಗಳು.